ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಪ್ರಥಮ ಪೂಜಿತ ಗಣೇಶನ ಪೂಜೆಯನ್ನ ಮಾಡ್ತೇವೆ. ಆದರೆ ನಿಮಗೆ ಗೊತ್ತಾ, ಭಗವಾನ್ ಗಣೇಶನನ್ನು ತಾಂತ್ರಿಕ ಸಾಧನಾ ಸಿದ್ಧಿಗಾಗಿಯೂ ಪೂಜಿಸಲಾಗುತ್ತದೆ ಎಂದು? ಹೌದು, ಗಣೇಶನಿಗೆ ಸಂಬಂಧಿಸಿದಂತೆ ಇಂತಹ ಹಲವು ನಿಗೂಢ ರಹಸ್ಯಗಳಿವೆ. ಈ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಇಂತಹ ಹಲವು ಕುತೂಹಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡಲಿದ್ದೇವೆ. ಅಂದಹಾಗೆ ಗಣೇಶನ ಜನ್ಮ ಹೇಗಾಯಿತು? ಗಣೇಶನ ಮುಖಕ್ಕೆ ಆನೆಯ ತಲೆಯನ್ನ ಏಕೆ ಜೋಡಿಸಲಾಯಿತು? ಗಣೇಶನ ಕತ್ತರಿಸಿದ ತಲೆಯಲ್ಲಿದೆ? ಮಹಾನ್ ದೇವರುಗಳ ನಡುವೆಯೂ ಗಣೇಶನಿಗೇಕೆ ಪ್ರಥಮ ಪೂಜೆ? ಗಣೇಶನ ಪೂಜೆಯಲ್ಲಿ ತುಳಸಿಯನ್ನ ಏಕೆ ಬಳಸಲಾಗುವುದಿಲ್ಲ? ಚತುರ್ಥಿಯಂದು ಚಂದ್ರನನ್ನು ನೋಡಬಾರದೆಂದು ಹೇಳುವುದೇಕೆ ಎಂಬೆಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ತಿಳಿದೇ ಇರುತ್ತೆ. ಹಾಗಾಗಿ ಇವುಗಳನ್ನು ಹೊರತುಪಡಿಸಿ ಅತ್ಯಂತ ರಹಸ್ಯವೆಂದರೆ ಗಣಪತಿಯ ಅದೊಂದು ರೂಪದ ಬಗ್ಗೆ ಕೇವಲ 1% ಜನರಿಗೆ ಮಾತ್ರ ತಿಳಿದಿರುವಂತಹ ನಿಗೂಢ ರಹಸ್ಯಮಯವಾದ ಸಂಗತಿಯನ್ನು ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡುವ ಪ್ರಯತ್ನ ಮಾಡಿದ್ದೇವೆ. ಪ್ರಿಯ ವೀಕ್ಷಕರೇ, ಶಿವಪುತ್ರ ಗಣೇಶನ ಬಗೆಗಿನ ಈ ರಹಸ್ಯಮಯ ಸಂಗತಿಯನ್ನು ತಿಳಿದುಕೊಳ್ಳೋದು ನಮಗೆಲ್ಲರಿಗೂ ಮುಖ್ಯ. ನಾವು ಬಾಲ್ಯದಿಂದಲೂ ನಂಬಿಕೊಂಡು ಬಂದಿರುವ ವಿಷಯಗಳು ಮತ್ತು ನಾವು ಶಾಶ್ವತವಾಗಿ ಅನುಸರಿಸುತ್ತಿರುವ ಪದ್ಧತಿಗಳ ಹಿಂದಿನ ವಿಜ್ಞಾನವನ್ನು ತಿಳಿಯದಿರುವುದು ನಮ್ಮಲ್ಲೇ ಅಂಧಕಾರವನ್ನ ಸೃಷ್ಟಿಸುತ್ತದೆ. ಹೀಗಾಗಿ ಹಿರಿಯರು ನಮಗೆ ಬಿಟ್ಟು ಹೋದ ಪದ್ಧತಿ, ರೀತಿ ರಿವಾಜುಗಳ ಹಿಂದಿನ ವೈಜ್ಞಾನಿಕ ಕಾರಣಗಳನ್ನು ತಿಳಿದು ಅವುಗಳನ್ನು ಸರಿಯಾಗಿ ಅನುಸರಿಸುವುದು ಅತಿ ಮುಖ್ಯ. ಚಾಪ್ಟರ್ 1. ಶಿವಪುರಾಣದಲ್ಲಿ ಉಲ್ಲೇಖಿಸಲಾದ ಕಥೆಯ ಪ್ರಕಾರ ಪಾರ್ವತೀದೇವಿಯ ಮೈಯ ಮಣ್ಣಿನಿಂದ ಗಣೇಶನ ಜನ್ಮವಾಗುತ್ತೆ. ಒಮ್ಮೆ ಪಾರ್ವತೀದೇವಿಯು ಸ್ನಾನ ಮಾಡಲು ಹೋದಾಗ ಯಾರೂ ಒಳಗೆ ಬರದಂತೆ ಬಾಗಿಲನ್ನ ಕಾಯುವಂತೆ ನಂದಿಗೆ ಆಜ್ಞೆ ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಶಿವನು ಅಲ್ಲಿಗೆ ತಲುಪಿದಾಗ ಅಲ್ಲಿ ನಂದಿ ನಿಂತಿರುವುದನ್ನು ಕಾಣುತ್ತಾನೆ. ಶಿವನ ಮೇಲಿನ ನಿಷ್ಠೆಯಿಂದಾಗಿ ನಂದಿಯು ಶಿವನನ್ನ ಒಳಗೆ ಬರದಂತೆ ತಡೆಯಲು ಸಾಧ್ಯವಾಗಲಿಲ್ಲ. ಈ ಘಟನೆಯ ನಂತರ ಪಾರ್ವತೀದೇವಿಯು ತನ್ನ ಮನಸ್ಸಿನಲ್ಲಿ ನಂದಿಯು ಶಿವನಿಗೆ ನಿಷ್ಠಾವಂತನಾಗಿರುವಂತೆ ತನಗೂ ನಿಷ್ಠನಾಗಿರುವ ಯಾರಾದರೂ ಬೇಕು ಎಂದು ನಿರ್ಧರಿಸ್ತಾಳೆ. ತದನಂತರ ಮಾತಾ ಪಾರ್ವತಿ ತನಗಾಗಿ ಒಬ್ಬ ರಕ್ಷಕನನ್ನ ಸಿದ್ಧಪಡಿಸಲು ನಿರ್ಧರಿಸ್ತಾಳೆ. ಪಾರ್ವತೀದೇವಿಯು ತನ್ನ ದೇಹದ ಮೇಲೆ ಅರಿಶಿನವನ್ನ ಹಚ್ಚಿಕೊಂಡು ಅದನ್ನ ತೆಗೆದು ನಂತರ ಅದನ್ನ ಸಂಗ್ರಹಿಸಿ ಮಾನವನಂತಹ ಗೊಂಬೆಯನ್ನ ಮಾಡಿ ಅದರಲ್ಲಿ ಜೀವ ತುಂಬಿ ಅದನ್ನ ತನ್ನ ಮಗನೆಂದು ಪರಿಗಣಿಸಿ ಅವನಿಗೆ ಗಣೇಶ ಎಂದು ಹೆಸರಿಡುತ್ತಾರೆ. ಈ ರೀತಿ ಗಣೇಶನ ಜನ್ಮವಾಗತ್ತೆ. ಆದರೆ ಇದೆಲ್ಲವೂ ಸಂಭವಿಸುವಾಗ ಶಿವ ಕೈಲಾಸದಲ್ಲಿ ಇರಲಿಲ್ಲ. ಹೀಗಾಗಿ ಶಿವನಿಗೆ ತಮ್ಮ ಮಗನ ಜನ್ಮದ ಬಗ್ಗೆ ತಿಳಿದಿರುವುದಿಲ್ಲ. ಪಾರ್ವತೀದೇವಿಯು ಗಣೇಶನನ್ನ ಬಾಗಿಲು ಕಾಯಲು ನೇಮಿಸಿ ಒಳಗೆ ಯಾರನ್ನೂ ಬಿಡಬಾರ್ದೆಂದು ಅಪ್ಪಣೆ ಇಟ್ಟು ಸ್ನಾನ ಮಾಡಲು ತೆರಳುತ್ತಾಳೆ.
ಸ್ವಲ್ಪ ಸಮಯದ ನಂತರ ಭಗವಾನ್ ಶಿವನು ಮನೆಗೆ ಹಿಂದಿರುಗುತ್ತಾನೆ. ಈ ವೇಳೆ ತನ್ನ ಮನೆಯ ಬಾಗಿಲ ಬಳಿ ನಿಂತಿದ್ದ ಪುಟ್ಟ ಬಾಲಕ ಗಣೇಶನನ್ನು ನೋಡುತ್ತಾನೆ. ಈ ಪುಟ್ಟ ಬಾಲಕ ಶಿವನನ್ನು ತನ್ನ ಸ್ವಂತ ಮನೆಗೆ ಪ್ರವೇಶಿಸಲು ನಿರಾಕರಿಸುತ್ತಾನೆ. ಶಿವನ ಸಾಕಷ್ಟು ಮನವೊಲಿಕೆಯ ನಂತರವೂ ಬಾಲಗಣೇಶ ಶಿವನನ್ನು ಒಳಗೆ ಪ್ರವೇಶಿಸಲು ಅನುಮತಿ ಕೊಡುವುದಿಲ್ಲ. ಇದರಿಂದಾಗಿ ಶಿವನಿಗೆ ವಿಪರೀತ ಕೋಪ ಬಂದು ಶಿವ ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನ ದೇಹದಿಂದ ಬೇರ್ಪಡಿಸುತ್ತಾರೆ. ತನ್ನ ಮಗ ಗಣೇಶನ ಈ ಸ್ಥಿತಿಯ ಬಗ್ಗೆ ಪಾರ್ವತಿದೇವಿಗೆ ತಿಳಿದಾಗ ಪಾರ್ವತಿದೇವಿ ದುಃಖಿತಳಾಗ್ತಾಳೆ. ಆಕಾಶ ಭೂಮಿ ಒಂದಾಗುವಂತೆ ಅತ್ತು ಗೋಳಾಡುತ್ತಾಳೆ. ಇದರಿಂದಾಗಿ ಮೂರು ಲೋಕಗಳಲ್ಲಿಯೂ ಕಂಪನ ಉಂಟಾಗುತ್ತದೆ. ಮಗನನ್ನು ಕಳೆದುಕೊಂಡ ನೋವಿನಲ್ಲಿದ್ದ ಪಾರ್ವತಿದೇವಿ ಇಡೀ ಲೋಕವನ್ನ ನಾಶ ಮಾಡುವುದಾಗಿ ಬೆದರಿಕೆ ಹಾಕ್ತಾಳೆ. ಪಾರ್ವತಿದೇವಿಯ ಮಾತೃ ಸಂಕಟ ನೋಡಲಾಗದ ಶಿವ ತಾಯಿಯ ದುಃಖವನ್ನ ನಿವಾರಿಸಲು ಗಣೇಶನಿಗೆ ಮರುಜನ್ಮ ನೀಡಲು ನಿರ್ಧರಿಸ್ತಾರೆ ಮತ್ತು ತನ್ನ ಗಣಗಳಿಗೆ ಉತ್ತರ ದಿಕ್ಕಿನತ್ತ ಹೋಗಿ ಅವರು ನೋಡುವ ಮೊದಲ ತಲೆಯನ್ನ ತರಲು ಹೇಳ್ತಾರೆ. ಶಿವಗಣ ಶಿವ ಆಜ್ಞೆಯಂತೆ ಉತ್ತರ ದಿಕ್ಕಿನತ್ತ ಸಾಕ್ತಾರೆ. ಶಿವಗಣಕ್ಕೆ ಉತ್ತರದಲ್ಲಿ ಕಂಡುಬರುವ ಮೊದಲ ತಲೆಯೇ ಇಂದ್ರನ ಆನೆ ಐರಾವತನ ತಲೆ. ಶಿವಗಣ ಐರಾವತನ ತಲೆ ಕತ್ತರಿಸಿ ತರುತ್ತಾರೆ. ಶಿವನು ಗಣೇಶನ ದೇಹಕ್ಕೆ ಆನೆಯ ತಲೆಯನ್ನ ಜೋಡಿಸ್ತಾರೆ. ಅದರ ನಂತರ ಗಣೇಶನನ್ನ ಗಜಾನನ ಎಂಬ ಹೆಸರಿನಿಂದಲೂ ಕರೆಯಲಾಗತ್ತೆ. ಚಾಪ್ಟರ್ 2. ಪಾರ್ವತಿದೇವಿ ಮತ್ತು ಇತರ ದೇವರುಗಳ ಕೋರಿಕೆಯ ಮೇರೆಗೆ ಶಿವನು ಆನೆಯ ತಲೆಯನ್ನ ಗಣಪತಿಯ ದೇಹಕ್ಕೆ ಜೋಡಿಸಿದನು. ಆದರೆ ದೇಹದಿಂದ ಬೇರ್ಪಟ್ಟ ನಂತರ ಗಣೇಶನ ತಲೆ ಎಲ್ಲಿ ಇದೆ ಮತ್ತು ಇದು ಆ ಸ್ಥಳ ಯಾವ ಊರಲ್ಲಿದೆ ಎಂದು ಬಹುತೇಕರಿಗೆ ತಿಳಿದಿಲ್ಲ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಣೇಶನ ದೇಹದಿಂದ ಬೇರ್ಪಟ್ಟ ತಲೆಯನ್ನ ಶಿವನು ಒಂದು ಗುಹೆಯಲ್ಲಿ ಇಟ್ಟಿದ್ರು. ಗಣೇಶನ ತಲೆಯನ್ನ ಇಟ್ಟಿದ್ದ ಗುಹೆಯನ್ನ ಪಾತಾಳ ಭುವನೇಶ್ವರ ಗುಹೆ ಎಂದು ಕರೆಯಲಾಗುತ್ತದೆ. ಈ ಗುಹೆಯಲ್ಲಿ ಕುಳಿತಿರುವ ಗಣೇಶನ ಪ್ರತಿಮೆಯೂ ಇದೆ. ಇದನ್ನ ಆದಿಗಣೇಶ ಎಂದು ಕರೆಯುತ್ತಾರೆ. ಕಲಿಯುಗದಲ್ಲಿ ಈ ಗುಹೆಯನ್ನು ಆದಿ ಶಂಕರಾಚಾರ್ಯರು ಮೊದಲ ಬಾರಿಗೆ ಕಂಡುಹಿಡಿದ್ರು ಮತ್ತು ದ್ವಾಪರ ಯುಗದಲ್ಲಿ ಈ ಗುಹೆಯನ್ನ ಪಾಂಡವರು ಕಂಡುಹಿಡಿದ್ರು ಎನ್ನಲಾಗುತ್ತೆ. ಈ ಗುಹೆ ಉತ್ತರಾಖಂಡದ ಪಿತೋರ್ಗಢ್ನಲ್ಲಿರುವ ಗಂಗೋಲಿಹಾರ್ನಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ವಿಶೇಷವೆಂದರೆ ಇಂದಿಗೂ ಈ ಗುಹೆಯಲ್ಲಿ ಗಣೇಶನ ಕತ್ತರಿಸಿದ ತಲೆ ಇದ್ದು ಅದನ್ನ ಸ್ವಯಂ ಶಿವನೇ ರಕ್ಷಿಸುತ್ತಿದ್ದಾನೆ ಎಂದು ಇಲ್ಲಿನ ಜನ ನಂಬುತ್ತಾರೆ. ಚಾಪ್ಟರ್ 3. ಹಿಂದೂ ಧರ್ಮದಲ್ಲಿ ಮೊದಲ ಪೂಜನೀಯ ದೇವರು ಗಣೇಶನಿಗೆ ಪ್ರಥಮ ಪೂಜೆ ಹೇಗೆ ಬಂತು, ಗಜಾನನ ಹೆಸರಿಗೆ ಕಾರಣ, ಗಣೇಶನ ಕತ್ತರಿಸಿದ ತಲೆ ಎಲ್ಲಿದೆ ಎಂಬ ಬಗ್ಗೆ ತಿಳ್ಕೊಂಡ್ರಿ. ಬನ್ನಿ, ಇದೀಗ ಗಣೇಶನನ್ನು ಏಕದಂತ ಎಂದು ಕರೆಯಲು ಕಾರಣವೇನೆಂಬುದನ್ನು ತಿಳಿಯೋಣ. ಗಣೇಶನನ್ನು ಏಕದಂತ ಎಂದು ಕರೆಯುವ ಹಿಂದೆ ಎರಡು ಪ್ರಸಿದ್ಧ ಕಥೆಗಳಿವೆ. ಮೊದಲ ಕಥೆ ಪರಶುರಾಮ ಮತ್ತು ಗಣೇಶನ ನಡುವಿನ ಯುದ್ಧದ ಬಗ್ಗೆ ತಿಳಿಸುತ್ತೆ.
ಬ್ರಹ್ಮವೃತ್ತ ಪುರಾಣದ ಪ್ರಕಾರ ಪರಶುರಾಮರು ಒಮ್ಮೆ ಕೈಲಾಸ ಪರ್ವತಕ್ಕೆ ಆಗಮಿಸಿದರು. ಈ ವೇಳೆ ಶಿವ ಕೈಲಾಸದಲ್ಲಿ ಧ್ಯಾನದಲ್ಲಿ ಮಗ್ನರಾಗಿದ್ದರು. ಕೈಲಾಸಕ್ಕೆ ಆಗಮಿಸಿದ್ದ ಪರಶುರಾಮರು ಶಿವನನ್ನ ಭೇಟಿಯಾಗುವ ಬಯಕೆಯನ್ನ ವ್ಯಕ್ತಪಡಿಸಿದರು. ಆದರೆ ಗಣೇಶ ಪರಶುರಾಮರನ್ನ ಭೇಟಿಯಾಗಲು ಬಿಡಲಿಲ್ಲ. ಇದರಿಂದ ತನ್ನ ತಂದೆಯ ಧ್ಯಾನಕ್ಕೆ ತೊಂದರೆಯಾಗುತ್ತದೆ ಎಂದು ಭೇಟಿಗೆ ನಿರಾಕರಿಸಿದ್ದ. ಗಣೇಶನ ಈ ವರ್ತನೆ ಪರಶುರಾಮರಿಗೆ ಕೋಪಗೊಳ್ಳುವಂತೆ ಮಾಡಿತ್ತು. ಕೋಪ ಸಹಿಸಲಾಗದೆ ಪರಶುರಾಮರು ಶಿವನೇ ನೀಡಿದ ಕೊಡಲಿಯಿಂದ ಗಣೇಶನ ಮೇಲೆ ದಾಳಿ ಮಾಡ್ತಾರೆ. ತನ್ನ ತಂದೆ ನೀಡಿದ ಆಯುಧದ ಶಕ್ತಿಯನ್ನು ಗೌರವಿಸುವ ಸಲುವಾಗಿ ಗಣೇಶ ತನ್ನ ಎರಡು ದಂತಗಳ ಪೈಕಿ ಒಂದು ದಂತದ ಮೇಲೆ ಕೊಡಲಿ ಏಟು ಬೀಳುವಂತೆ ತಿರುಗಿ ಪೆಟ್ಟು ತಿನ್ನುತ್ತಾನೆ. ಕೊಡಲಿ ಏಟು ದಂತದ ಮೇಲೆ ಬೀಳುತ್ತಿದ್ದಂತೆ ದಂತ ಮುರಿದು ಬೀಳುತ್ತೆ. ಈ ಘಟನೆಯ ನಂತರ ಗಣೇಶನನ್ನ ಏಕದಂತ ಎಂದು ಕರೆಯಲಾಯಿತು ಮತ್ತು ಎರಡನೇ ಕತೆ ಮಹಾಭಾರತದ ಕಥೆಯೊಂದಿಗೆ ಹೊಂದಿಕೊಂಡಿದೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಮಹಾಭಾರತದ ರಚಿತ ಋಷಿ ವೇದವ್ಯಾಸ. ಆದರೆ ಗಣೇಶನನ್ನ ಮಹಾಭಾರತದ ಮೂಲ ಲೇಖಕ ಎಂದು ಪರಿಗಣಿಸಲಾಗತ್ತೆ. ಮಹರ್ಷಿ ವೇದವ್ಯಾಸರು ಗಣೇಶನಿಗೆ ಮಹಾಭಾರತವನ್ನ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವಿದೆ ಎಂದು ಭಾವಿಸಿ ಇಡೀ ಮಹಾಭಾರತವನ್ನ ಗಣೇಶನಿಗೆ ವಿವರಿಸಿದರು ಮತ್ತು ಅದನ್ನ ಬರೆಯಲು ಕೇಳಿಕೊಂಡರು. ಋಷಿಗಳ ಮಾಹಿತಿ ಒಪ್ಪಿದ ಗಣೇಶ ಮಹಾಭಾರತವನ್ನ ಬರೆಯಬೇಕೆಂದ್ರೆ ನನ್ನದೊಂದು ಷರತ್ತಿದೆ ಎಂದು ವೇದವ್ಯಾಸರಿಗೆ ಷರತ್ತನ್ನ ಇಟ್ಟು ವೇದವ್ಯಾಸರ ಕೋರಿಕೆಗೆ ಒಪ್ಪಿಕೊಂಡರು. ಮಹಾಭಾರತ ಬರೆಯುವಾಗ ನಾನು ಒಂದು ಕ್ಷಣವೂ ನಿಲ್ಲುವುದಿಲ್ಲ ಎಂಬುದು ಗಣೇಶನ ಷರತ್ತಾಗಿತ್ತು. ಅದರಂತೆ ಮಹಾಭಾರತವನ್ನ ಬರೆಯುವಾಗ ಗರಿಪೆನ್ನು ಮಧ್ಯದಲ್ಲಿ ಮುರಿಯುತ್ತದೆ. ಆಗ ಗಣೇಶನು ತನ್ನ ಒಂದು ಹಲ್ಲನ್ನ ಮುರಿದು ಮಹಾಭಾರತದ ಉಳಿದ ಭಾಗವನ್ನು ಬರೆದರು. ಹೀಗಾಗಿ ಗಣೇಶನನ್ನ ಏಕದಂತ ಎಂದು ಕರೆಯಲಾಗುತ್ತೆ ಎಂಬುದು ಮತ್ತೊಂದು ಕಾರಣವಾಗಿದೆ. ಚಾಪ್ಟರ್ 4. ವೀಕ್ಷಕರೇ, ಗಣೇಶ ಮತ್ತು ತುಳಸಿಯ ಕಥೆ ಹಿಂದೂ ಪುರಾಣಗಳಲ್ಲಿ ಬಹಳ ಜನಪ್ರಿಯವಾಗಿದೆ. ಇದು ಪ್ರೀತಿ, ನಿರಾಕರಣೆ ಮತ್ತು ಸೇಡಿನ ಕಥೆಯಾಗಿದೆ. ಒಮ್ಮೆ ಗಣೇಶನು ಗಂಗಾ ನದಿಯ ದಡದಲ್ಲಿ ಕೂತು ಧ್ಯಾನದಲ್ಲಿ ಮಗ್ನರಾಗಿದ್ದರು. ಇದೇ ವೇಳೆ ತುಳಸಿ ಮಾತೆ ಅದೇ ಸ್ಥಳದಿಂದ ಹಾದು ಹೋಗ್ತಾರೆ. ಆಗ ಗಣೇಶನನ್ನ ಕಂಡು ಅವರ ಸುಂದರ ರೂಪದಿಂದ ಗಣೇಶನತ್ತ ಆಕರ್ಷಿತರಾಗ್ತಾರೆ. ತುಳಸಿ ದೇವಿಗೆ ಗಣೇಶನ ಮೇಲೆ ಪ್ರೇಮಾಂಕುರವಾಗುತ್ತೆ. ಗಣೇಶನತ್ತ ಮೋಹಿತಳಾದ ತುಳಸಿ ದೇವಿ ಪ್ರತಿದಿನ ಗಣೇಶನನ್ನ ನೋಡಲು ಗಂಗಾ ನದಿಯ ದಡಕ್ಕೆ ಬರುತ್ತಿರುತ್ತಾರೆ. ಒಂದು ದಿನ ತುಳಸಿ ದೇವಿ ಧೈರ್ಯ ಮಾಡಿ ಗಣೇಶನನ್ನ ಮದುವೆಯಾಗಲು ಪ್ರಸ್ತಾಪಿಸ್ತಾರೆ. ಆದರೆ ಗಣೇಶ ಈ ಮದುವೆಯನ್ನ ನಿರಾಕರಿಸ್ತಾರೆ. ನಾನು ಬ್ರಹ್ಮಚಾರಿ ಮತ್ತು ನಾನು ಎಂದಿಗೂ ಮದುವೆಯಾಗುವುದಿಲ್ಲ ಎಂದು ಹೇಳಿ ನಿರಾಕರಿಸ್ತಾರೆ. ಇದನ್ನ ಕೇಳಿದ ತುಳಸಿ ದೇವಿಗೆ ಕೋಪ ಹೆಚ್ಚಾಗಿ ಗಣೇಶ ಶೀಘ್ರದಲ್ಲೇ ಎರಡು ಮದುವೆಯಾಗಲಿ ಎಂದು ಶಪಿಸ್ತಾಳೆ. ಇದನ್ನು ಕೇಳಿದ ಗಣೇಶ ಕೂಡ ಕೋಪಗೊಂಡು ತುಳಸಿ ದೇವಿಗೆ ಅವಳು ಶಾಶ್ವತವಾಗಿ ಒಂದು ಸಸ್ಯವಾಗಿ ಉಳಿಯಲಿ ಮತ್ತು ತುಳಸಿಯನ್ನ ತನ್ನ ಪೂಜೆಯಲ್ಲಿ ಎಂದಿಗೂ ಬಳಸಬಾರದೆಂದು ಶಾಪ ಹಾಕ್ತಾನೆ. ಗಣೇಶ ನೀಡಿದ ಈ ಶಾಪ ನಿಜವಾಗುತ್ತೆ ಮತ್ತು ತುಳಸಿ ದೇವಿ ಒಂದು ಸಸ್ಯವಾಗಿ ಉಳಿಯುತ್ತಾಳೆ ಹಾಗೂ ಇಂದಿಗೂ ತುಳಸಿಯನ್ನ ಗಣೇಶನ ಪೂಜೆಯಲ್ಲಿ ಬಳಸಲಾಗುವುದಿಲ್ಲ.
ಚಾಪ್ಟರ್ 5. ದಕ್ಷಿಣ ಭಾರತದಲ್ಲಿ ಗಣೇಶನನ್ನ ಬ್ರಹ್ಮಚಾರಿ ಎಂದು ನಂಬುತ್ತಾರೆ. ಆದರೆ ಗಣೇಶನು ಇಬ್ಬರು ಅವಳಿ ಸಹೋದರಿಯರಾದ ರಿದ್ಧಿ ಮತ್ತು ಸಿದ್ಧಿಯನ್ನ ವಿವಾಹವಾದರು ಎಂದು ಕೆಲವರು ಹೇಳುತ್ತಾರೆ. ಗಣೇಶ ಎರಡು ಮದುವೆಗಳಾಗಿರುವ ಹಿಂದೆಯೂ ಒಂದು ಅದ್ಭುತ ಕಥೆಯಿದೆ. ಈ ಹಿಂದೆ ಹೇಳಿದಂತೆ ಗಣೇಶನಿಗೆ ತುಳಸಿ ದೇವಿಯು ಎರಡು ವಿವಾಹವಾಗಲಿ ಎಂಬ ಶಾಪ ಕೊಟ್ಟಿದ್ರು. ಈ ಶಾಪದ ಕೆಲ ವರ್ಷಗಳ ನಂತರ ಗಣೇಶನಿಗೆ ಮದುವೆಯಾಗುವ ಬಯಕೆ ಹೆಚ್ಚಿತ್ತು. ಆದರೆ ಗಣೇಶನಿಗೆ ಆನೆ ಮುಖ ಮತ್ತು ಒಂದು ದಂತ ಇದ್ದ ಕಾರಣ ಯಾವ ಕನ್ಯೆ ಕೂಡ ಮದುವೆಗೆ ಒಪ್ಪುತ್ತಿರಲಿಲ್ಲ. ಇದು ಗಣೇಶನ ನಿರಾಸೆಗೆ ಕಾರಣವಾಗಿತ್ತು. ಮತ್ತೊಂದೆಡೆ ತನ್ನ ಮದುವೆ ಆಗದೇ ಇರುವಾಗ ಇತರೆ ದೇವತೆಗಳು ಹೇಗೆ ಮದುವೆಯಾಗಿ ಸುಖದಿಂದ ಬಾಳಿಯಾರು ಎಂದು ಭಗವಾನ್ ಗಣೇಶ ಜಿದ್ದಿಗೆ ಬೀಳ್ತಾರೆ. ಹೀಗಾಗಿ ಗಣೇಶ ತನ್ನ ವಾಹನ ಇಲಿಯ ಜೊತೆ ಸೇರಿಕೊಂಡು ಯಾವುದೇ ಮದುವೆ ನಡೆಯುತ್ತಿದ್ರೂ ಅದರಲ್ಲಿ ಸಮಸ್ಯೆಯನ್ನ ಸೃಷ್ಟಿಸಲು ಪ್ರಾರಂಭಿಸಿದ್ರು. ಇದರಿಂದ ಎಲ್ಲಾ ದೇವರುಗಳು ದುಃಖಿತರಾದರು ಮತ್ತು ತಮ್ಮ ಸಮಸ್ಯೆಯನ್ನ ಶಿವನ ಬಳಿಗೆ ಕೇಳಿಕೊಂಡ್ರು. ಮಗನಿಂದಾಗುತ್ತಿರುವ ಸಮಸ್ಯೆಗೆ ತಾನು ಉತ್ತರಿಸುವುದು ಸೂಕ್ತವಲ್ಲ ಎಂದು ತಿಳಿದ ಶಿವ ಈ ಗೊಂದಲವನ್ನ ಬ್ರಹ್ಮದೇವರು ಮಾತ್ರ ಬಗೆಹರಿಸಬಹುದೆಂದು ತಿಳಿಸಿದರು. ಶಿವನ ಮಾತಿಗೆ ಒಪ್ಪಿದ ದೇವರುಗಳು ಬ್ರಹ್ಮದೇವನ ಬಳಿ ತೆರಳಿ ಸಮಸ್ಯೆಯನ್ನ ಹೇಳಿಕೊಂಡ್ರು. ಗಣೇಶನಿಂದಾಗಿ ಯಾರೂ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಾಗ್ತಿಲ್ಲ ಎಂದು ಕಣ್ಣೀರು ಹಾಕಿದ್ರು. ಸಮಸ್ಯೆ ಅರ್ಥ ಮಾಡಿಕೊಂಡ ಬ್ರಹ್ಮ ತನ್ನ ಯೋಗದ ಶಕ್ತಿಯಿಂದ ಇಬ್ಬರು ಹೆಣ್ಣು ಮಕ್ಕಳನ್ನ ಸೃಷ್ಟಿಸಿದನು. ನಂತರ ಗಣೇಶನನ್ನ ಕರೆದು ರಿದ್ಧಿ ಮತ್ತು ಸಿದ್ಧಿಗೆ ಶಿಕ್ಷಣವನ್ನ ಕೊಡುವಂತೆ ತಿಳಿಸಿದ್ರು. ಗಣೇಶ ಬ್ರಹ್ಮನ ಮಾತಿಗೆ ಒಪ್ಪಿಕೊಂಡ್ರು. ಇದಾದ ನಂತರ ದೇವರುಗಳಲ್ಲಿ ಯಾರೊಬ್ಬರ ಮದುವೆ ನಡೆದಾಗ್ಲೆಲ್ಲ ರಿದ್ಧಿ ಮತ್ತು ಸಿದ್ಧಿ ಗಣೇಶನ ಗಮನವನ್ನ ಬೇರೆಡೆಗೆ ಸೆಳೆಯುತ್ತಿದ್ರು. ಇದರಿಂದ ಮದುವೆ ಪೂರ್ಣಗೊಳ್ಳುತ್ತಿತ್ತು. ಆದರೆ ಕೊನೆಗೊಂದು ದಿನ ಈ ವಿಚಾರ ಗಣೇಶನಿಗೆ ತಿಳಿಯುತ್ತೆ. ಆಗ ಭಗವಾನ್ ಗಣೇಶ ಕೋಪಗೊಂಡು ರಿದ್ಧಿ ಮತ್ತು ಸಿದ್ಧಿಗೆ ಶಪಿಸಲು ಮುಂದಾಗ್ತಾನೆ. ಅದೇ ಸಮಯದಲ್ಲಿ ಬ್ರಹ್ಮದೇವ ಪ್ರತ್ಯಕ್ಷರಾಗಿ ಶಪಿಸುವುದನ್ನ ತಡೆದು ರಿದ್ಧಿ ಮತ್ತು ಸಿದ್ಧಿಯನ್ನ ಗಣೇಶನೊಂದಿಗೆ ಮದುವೆ ಮಾಡಿಸ್ತಾರೆ. ಸಮೃದ್ಧಿಯ ದೇವತೆ ಎಂದು ಕರೆಯಲ್ಪಡುವ ರಿದ್ಧಿ ಮತ್ತು ಬುದ್ಧಿವಂತಿಕೆಯ ದೇವತೆ ಎಂದು ಕರೆಯಲ್ಪಡುವ ಸಿದ್ಧಿಯಿಂದ ಗಣೇಶನಿಗೆ ಶುಭ ಮತ್ತು ಲಾಭ ಎಂಬ ಇಬ್ಬರು ಗಂಡು ಮಕ್ಕಳಿರುತ್ತಾರೆ. ಚಾಪ್ಟರ್ 6. ಭಗವಾನ್ ಗಣೇಶ ಬಾಳೆ ಗಿಡದೊಂದಿಗೆ ಮದುವೆಯಾಗಿದ್ರು ಎಂಬ ಜನಪ್ರಿಯ ಕಥೆಯನ್ನ ಪಶ್ಚಿಮ ಬಂಗಾಳದ ಜನರ ಬಳಿ ಕೇಳಬಹುದು. ಬಂಗಾಳ ಸಂಸ್ಕೃತಿಯಲ್ಲಿ ಈ ಕಥೆ ಪ್ರಚಲಿತ. ಒಂದು ಕಥೆ ಪ್ರಕಾರ ಒಂದು ದಿನ ದೇವಿ ಪಾರ್ವತಿ ಅತೃಪ್ತಳಂತೆ ಆಹಾರವನ್ನ ಸೇವಿಸುತ್ತಿರುತ್ತಾಳೆ. ಇದನ್ನು ನೋಡಿದ ಗಣೇಶನಿಗೆ ಯಾಕೆ ತನ್ನ ತಾಯಿ ರಾಕ್ಷಸರಂತೆ ಇಷ್ಟೊಂದು ಆಹಾರ ಸೇವಿಸುತ್ತಿದ್ದಾಳೆ ಎಂದು ಆಶ್ಚರ್ಯವಾಗುತ್ತೆ. ಆಗ ಗಣೇಶ ತನ್ನ ತಾಯಿಯ ಬಳಿ ಹೋಗಿ, ತಾಯಿ ಏಕೆ ಇಷ್ಟೊಂದು ಆಹಾರ ಸೇವಿಸುತ್ತಿದ್ದೀರಿ ಎಂದು ಕೇಳುತ್ತಾನೆ. ಆಗ ದೇವಿ ಪಾರ್ವತಿ, ಮಗನೇ, ಮುಂದೊಂದು ದಿನ ನಿನ್ನ ಪತ್ನಿ ತನಗೆ ತಿನ್ನಲು ಆಹಾರ ನೀಡದೇ ಇರಬಹುದು ಎಂಬ ಭಯದಿಂದ ಎಂದು ಹೇಳುತ್ತಾಳೆ. ಇದನ್ನ ಕೇಳಿದ ಗಣೇಶನಿಗೆ ಬೇಸರವಾಗತ್ತೆ. ಹಾಗಾಗಿ ಇದಕ್ಕೆ ಪರಿಹಾರವಾಗಿ ಗಣೇಶ ತಕ್ಷಣವೇ ಬಾಳೆಗಿಡವನ್ನ ಕತ್ತರಿಸಿ ದೇವಿ ಪಾರ್ವತಿಗೆ ತಂದು ಕೊಡುತ್ತಾನೆ. ತಾಯಿ, ಇವಳು ನಿನ್ನ ಸೊಸೆ, ಇವಳು ನಿಮ್ಮನ್ನ ಎಂದಿಗೂ ಹಸಿವಿನಿಂದ ಇರಲು ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಇಂದಿಗೂ ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆಯ ಸಮಯದಲ್ಲಿ ಬಾಳೆಗಿಡಕ್ಕೆ ಸೀರೆ ತೊಡಿಸಿ ಗಣೇಶನ ಮೂರ್ತಿಯ ಬಲಭಾಗದಲ್ಲಿ ಗಣೇಶನ ಹೆಂಡತಿಯ ರೂಪದಲ್ಲಿ ಇಟ್ಟು ಪೂಜಿಸಲಾಗತ್ತೆ.
ಚಾಪ್ಟರ್ 7. ಗಣೇಶ ಚತುರ್ಥಿಯಂದು ಚಂದ್ರನನ್ನ ನೋಡಬಾರದೆಂದು ಹೇಳಲಾಗುತ್ತೆ. ಯಾಕೆಂದ್ರೆ ಕೆಲ ಪೌರಾಣಿಕ ಕಥೆಗಳ ಪ್ರಕಾರ ಒಮ್ಮೆ ಗಣೇಶ ತನ್ನ ವಾಹನ ಮೂಷಿಕನ ಮೇಲೆ ಕೂತು ಕೈಲಾಸ ಪರ್ವತದತ್ತ ಸಾಗುತ್ತಿದ್ದರು. ಈ ವೇಳೆ ಗಣೇಶನ ರೂಪ ಮತ್ತು ದೊಡ್ಡ ಹೊಟ್ಟೆಯನ್ನು ನೋಡಿ ಚಂದ್ರದೇವ ಜೋರಾಗಿ ನಗ್ತಾರೆ. ಗಣೇಶ ತನ್ನ ದೊಡ್ಡ ದೇಹವನ್ನು ಇಟ್ಕೊಂಡು ಚಿಕ್ಕ ಮೂಷಿಕನ ಮೇಲೆ ಸವಾರಿ ಮಾಡುತ್ತಿರುವ ಬಗ್ಗೆ ಅಪಹಾಸ್ಯ ಮಾಡ್ತಾರೆ. ಇದು ಗಣೇಶನ ಕೋಪಕ್ಕೆ ಕಾರಣವಾಗುತ್ತೆ. ಕೊನೆಗೆ ಕೋಪದಿಂದ ಗಣೇಶ ಚಂದ್ರನಿಗೆ ಶಾಪ ಹಾಕ್ತಾರೆ. ಎಲೈ ಚಂದ್ರ, ನೀನು ಸೌಂದರ್ಯ ಮದದಿಂದ ಬೀಗುತ್ತಿದ್ದೀಯಾ ಮೂರ್ಖ, ಅದಕ್ಕೆ ತಕ್ಕ ಫಲವನ್ನ ಅನುಭವಿಸುವೆ. ನಿನ್ನೆಲ್ಲ ಗರ್ವ ಅಜ್ಞಾನಕ್ಕೆ ಕಾರಣವಾದ ಸೌಂದರ್ಯ ಕುಂದಿ ಹೋಗಲಿ. ಭಾದ್ರಪದ ಶುದ್ಧ ಚೌತಿಯಂದು ನಿನ್ನನ್ನು ನೋಡುವವರು ಅಪವಾದಕ್ಕೆ ಗುರಿಯಾಗಲಿ ಎಂದು ಗಣೇಶ ಶಾಪ ಹಾಕ್ತಾನೆ. ಶಾಪಗ್ರಸ್ತನಾದ ಕೂಡಲೇ ಚಂದ್ರನ ಅಹಂಕಾರ ಇಳಿದು ಹೋಗುತ್ತೆ. ತನ್ನ ತಪ್ಪಿನ ಅರಿವಾಗುತ್ತದೆ. ಗಣೇಶನ ಮುಂದೆ ಭಯಭಕ್ತಿಯಿಂದ ಕೈಮುಗಿದು, ಸ್ವಾಮಿ, ನನ್ನ ಅಜ್ಞಾನವನ್ನ ಕ್ಷಮಿಸಿಬಿಡಿ, ನನಗೆ ಕೊಟ್ಟ ಶಾಪವನ್ನ ಹಿಂತೆಗೆದುಕೊಳ್ಳಿ ಎಂದು ಬೇಡಿಕೊಳ್ತಾನೆ. ಆಗ ಗಣೇಶ ಚಂದ್ರನನ್ನು ಕ್ಷಮಿಸಿ, ಚೌತಿಯ ದಿನ ನಿನ್ನನ್ನು ನೋಡಿ ಮಿಥ್ಯಪವಾದಕ್ಕೆ ಗುರಿಯಾಗುವವರು ಶುದ್ಧ ಬಿದಿಗೆಯ ದಿನ ನಿನ್ನ ದರ್ಶನ ಮಾಡಿದ್ರೆ ಅಥವಾ ಶಮಂತಕ ಮಣಿಯ ಕಥೆಯನ್ನ ಕೇಳಿದ್ರೆ ಅಂಥವರು ಅಪವಾದದಿಂದ ಮುಕ್ತರಾಗಲಿ ಎಂದು ಶಾಪಕ್ಕೆ ಪರಿಹಾರವನ್ನ ನೀಡುತ್ತಾನೆ. ಚಾಪ್ಟರ್ 8. ನಾವೆಲ್ಲರೂ ಗಣಪತಿಯ ಚೇಷ್ಟೆ, ಪ್ರೀತಿ ಮತ್ತು ದಯೆಯ ರೂಪವನ್ನು ನೋಡಿದ್ದೇವೆ. ಆದರೆ ಇದೆಲ್ಲವನ್ನೂ ಹೊರತುಪಡಿಸಿ ಗಣೇಶನಿಗೆ ಮತ್ತೊಂದು ರೂಪವೂ ಇದೆ. ಅದು ಬಹಳ ಕಡಿಮೆ ಜನರಿಗೆ ತಿಳಿದಿದೆ. ಅದುವೇ ಅಘೋರ ಗಣಪತಿ ರೂಪ. ಇದು ಗಣೇಶನ 32 ರೂಪದಲ್ಲಿ ಒಂದು. ಅಘೋರ ರೂಪವು ತಾಂತ್ರಿಕ ಭಕ್ತರು ಹೆಚ್ಚಾಗಿ ಪೂಜಿಸುವ ಗಣಪತಿಯ ವಿಶೇಷ ರೂಪವಾಗಿದೆ. ಅಘೋರ ಗಣಪತಿಯ ಬಣ್ಣ ಕೆಂಪು ಅಥವಾ ಗಾಢ ಕೆಂಪು ಎಂದು ಅನೇಕ ಪ್ರಾಚೀನ ಕಥೆಗಳಲ್ಲಿ ಹೇಳಲಾಗಿದೆ. ಅಘೋರ ಗಣಪತಿಗೆ 4 ಕೈಗಳಿವೆ. ಅದರಲ್ಲಿ 3 ಕೈಗಳ ಪೈಕಿ ಒಂದರಲ್ಲಿ ಕಬ್ಬು, ಮತ್ತೊಂದು ಕೈಯಲ್ಲಿ ಪಾಶು ಹಾಗೂ ಇನ್ನೊಂದರಲ್ಲಿ ಆಯುಧ. ಅಲ್ಲದೆ ಇದರ ಜೊತೆಗೆ ಓರ್ವ ದೇವತೆ ಕುಳಿತಿರುತ್ತಾರೆ. ಅವರ ಮೇಲೆ ಅಘೋರ ಗಣಪತಿಯ 4ನೇ ಕೈ ಇರುತ್ತದೆ. ಅಘೋರ ಗಣಪತಿಯನ್ನ ಜೀವನ ಮತ್ತು ಮರಣದ ದೇವರಾಗಿ ಪೂಜಿಸಲಾಗುತ್ತದೆ. ಸೃಷ್ಟಿ ಮತ್ತು ವಿನಾಶ ಎರಡಕ್ಕೂ ಅವರು ಕಾರಣ. ಗಣೇಶನಿಗೆ ಸಂಬಂಧಿಸಿದ ಇಂತಹ ಹಲವು ಕತೆಗಳಿವೆ. ಅವುಗಳನ್ನು ಒಂದೇ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸುವುದು ತುಂಬಾ ಕಷ್ಟ. ಆ ನಿಗೂಢ ಕತೆಗಳ ಬಗ್ಗೆ ನೀವು ತಿಳಿದುಕೊಳ್ಳಲು ಬಯಸಿದರೆ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನಾವು ಖಂಡಿತವಾಗಿಯೂ ಇದರ ಎರಡನೇ ಭಾಗವನ್ನು ನಿಮ್ಮ ಮುಂದೆ ಇಡಲು ಪ್ರಯತ್ನಿಸುತ್ತೇವೆ.